ಹಬ್ಬಗಳ ಮೂಲಕ ಸಂಸ್ಕೃತಿ, ಸಂಪ್ರದಾಯ, ಕಲೆ ಎಲ್ಲೆಡೆ ಪಸರಿಸಬೇಕು: ಬಿಆರ್ ಶ್ರೀನಿವಾಸ್. ಹಬ್ಬಗಳ ಮೂಲಕ ಸಂಸ್ಕೃತಿ, ಸಂಪ್ರದಾಯ, ಕಲೆ ಮತ್ತು ನಾಡಿನ ಭಾಷೆ ಎಲ್ಲೆಡೆ ಪಸರಿಸಬೇಕು ಅಂತ ಸಂಕ್ರಾಂತಿ ಸಂಭ್ರಮದ ಸರ್ವಾಧ್ಯಕ್ಷ ಹಾಗೂ ಕಲಾವಿದ ಬಿಆರ್ ಶ್ರೀನಿವಾಸ್ ಹೇಳಿದ್ದಾರೆ. ಬಾಗಲಗುಂಟೆಯ ಬಯಲು ರಂಗಮಂದಿರದಲ್ಲಿ ಸ್ನೇಹಜೀವಿ ಗೆಳೆಯರ ಬಳಗ ಸಾಹಿತ್ಯಿಕ ಘಟಕ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಭಾಷೆ ವಿಚಾರದಲ್ಲಿ ವ್ಯವಹಾರಿಕವಾಗಿ ಬೇರೆ ಭಾಷೆ ಕಲ್ತಿರಬೇಕು, ಆದರೆ ನಮ್ಮ ತಾಯಿ ಭಾಷೆ ಕನ್ನಡವನ್ನ ಯಾವತ್ತೂ ಕೂಡ ಮರೆಯಬಾರದು. ನಮ್ಮ ನಾಡಲ್ಲಿ ಹೆಚ್ಚು ಕನ್ನಡ ಬಳಕೆ ಮಾಡಿದಷ್ಟು ಕನ್ನಡ ಗಟ್ಟಿಯಾಗುತ್ತೆ ಎಂದರು.
ಕನ್ನಡ ಸ್ನೇಹಜೀವಿ ಗೆಳ ಗೆಳೆಯರ ಬಳಗದ ವತಿಯಿಂದ ಇವತ್ತು ನಮ್ಮ ಬಾಗಲಗುಂಟೆ ಗ್ರಾಮದಲ್ಲಿ ಸಂಕ್ರಾಂತಿ ಸಂಭ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬ ಅಂತಂದ್ರೆ ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ ಅದು. ಇದು ಒಂದು ಹಿಂದೂಗಳ ಹಬ್ಬ. ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಅಲ್ಲಿ ಆಚರಣೆ ಮಾಡುವಂತ ಹಬ್ಬ ಇದು. ಈ ಹಬ್ಬದ ದಿವಸ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲ ಆವಾಗ ಹಿಂದಿನ ಕಾಲದಲ್ಲಿ ದನಕರುಗಳಿಗೆ, ಕುರಿಗಳಿಗೆ ಅವುಗೆಲ್ಲ ಮೈಗಳು ತೊಳೆದು, ಆಮೇಲೆ ಅವುಗಳಿಗೆ ಹಸುಗಳಿಗೆ ಶೃಂಗಾರ ಮಾಡಿ, ಆಮೇಲೆ ಬೆಂಕಿಯಲ್ಲಿ ನಾವು ಅದನ್ನ ಓಡಿಸ್ತಾ ಇದ್ವಿ. ಅಂದ್ರೆ ಕಿಚ್ಚು ಹಚ್ಚೋದು ಅಂತ. ಗೋಮಾತೆಗಳಿಗೂ ಸಹ ಈ ಭೂತ ಪ್ರೇತಗಳ ದೃಷ್ಟಿ ತಾಗಬಾರ್ದು ಅನ್ನೋ ದೃಷ್ಟಿಯಿಂದ ಕಿಚ್ಚು ಹಚ್ಚುತ್ತಾ ಇದ್ರು. ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ನುಡಿ ಮಾತಾಡಿ ಅಂತ ಒಂದು ಗಾದೆನೇ ಇದೆ. ಅಂತ ಒಂದು ಸಂಭ್ರಮನ ಇವತ್ತು ನಮ್ಮ ಸ್ನೇಹಜೀವಿ ಗೆಳೆಯರ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶಶಿಕಾಂತ್ ಸರ್ ಅವರ ನೇತೃತ್ವದಲ್ಲಿ, ಆ ಪದಾಧಿಕಾರಿಗಳಲ್ಲಿ, ಆಮೇಲೆ ಆ ಸ್ನೇಹಜೀವಿ ಬಳಗದ ಆ ಸಂಘದ ಸದಸ್ಯರಾದ ನಮ್ಮ ಗ್ರಾಮದ ಯುವಕರಾದ ನಮ್ಮ ಚಂದ್ರು ಇರ್ಬೋದು, ರಾಘು ಇರ್ಬೋದು, ಮಹಿ ಇರ್ಬೋದು, ಆಮೇಲೆ ನಮ್ಮ ಇವರು ಯಾರೋ ಪ್ರಭಾ ಇರ್ಬೋದು, ಹೇಮಂತ್, ಇವರೆಲ್ಲ ಅವರ ಅವ್ರ ಜೊತೆ ಸೇರಿಕೊಂಡು ಈ ಒಂದು ಸಂಭ್ರಮನ ಇಮ್ಮಡಿ ಮಾಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮನ ಉತ್ತೇಜನ ಮಾಡೋದಕ್ಕೆ ಒಂದು ಬೆನ್ನೆಲುಬಾಗಿ ನಮ್ಮ ಶಶಿಕಾಂತ್ ಸರ್ ಅವರು ನಿಂತಿದ್ದಾರೆ.
ಶಾಸಕ ಎಸ್ ಮುನಿರಾಜು ಮಾತನಾಡಿ, ನಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ಕನ್ನಡದ ಕಾರ್ಯಕ್ರಮಗಳು ನಡೆಯಬೇಕು. ಈ ಹಿಂದೆ ಮೂರು ಸಾಹಿತ್ಯ ಸಮ್ಮೇಳನಗಳು ಕೂಡ ಇಲ್ಲಿ ಜರುಗಿದ್ವು. ಅನೇಕ ಗಣ್ಯ ಸಾಹಿತಿಗಳು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದ ಸ್ನೇಹಜೀವಿ ಬಳಗದ ಶಶಿಕಾಂತ್ ರಾವ್ ಅವರ ಪರಿಶ್ರಮ ನಿಜಕ್ಕೂ ಶ್ಲಾಘನೀಯ ಎಂದರು.
ಸಾಹಿತಿಗಳನ್ನ, ಬುದ್ಧಿಜೀವಿಗಳನ್ನ ನಾವು ಈ ನಾಡಿನಲ್ಲಿ ಕಾಣಬಹುದು. ರಾಷ್ಟ್ರಕವಿ ಕುವೆಂಪುರವರು ವಿಶ್ವ ಮಾನವರಾದರು. ರಾಷ್ಟ್ರಕವಿ ಅವರ ಬಿರುದು, ವಿಶ್ವ ಮಾನವ ಅವರ ಬಿರುದು. ನಮ್ಮ ಬಿ ಆರ್ ಶ್ರೀನಿವಾಸ ಮೂರ್ತಿ ಒಟ್ಟಿಗೆ ಇನ್ನೊಂದಷ್ಟು ರಂಗ ಕಲಾವಿದರು ಕೂಡ ವೇದಿಕೆ ಮೇಲಿದ್ದಾರೆ. ಇಡೀ ಪ್ರಪಂಚದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ಮ. ಇಲ್ಲಿರ್ತಕ್ಕಂಥ ಸಂಸ್ಕೃತ ಸಂಸ್ಕೃತಿ, ಆಚಾರ ವಿಚಾರ, ಗುಡಿ ಗೋಪುರ, ಮಠ ಮಂದಿರ ಪ್ರಪಂಚದ ಯಾವುದೇ ದೇಶದಲ್ಲೂ ಇಲ್ಲ. ಅಂತ ಪವಿತ್ರವಾದಂಥ ಪುಣ್ಯಭೂಮಿ ಈ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಐನೂರು ವರ್ಷಗಳ ಕಾಲ ಮೊಘಲರು ಈ ದೇಶನ ಆಳಿದ್ರು. ಇಲ್ಲಿದ್ದಂಥ ಗುಡಿ ಗೋಪುರ ಮಠ ಮಂದಿರಗಳನ್ನ ಧ್ವಂಸ ಮಾಡಿ ಮಸೀದಿಗಳನ್ನ ನಿರ್ಮಾಣ ಮಾಡಿದ್ರು. ಅದೇ ರೀತಿ ಬ್ರಿಟಿಷರು ಇನ್ನೂರು ವರ್ಷಗಳ ಕಾಲ ಈ ದೇಶನ ಆಳಿ ನಮ್ಮನ್ನೆಲ್ಲ ಗುಲಾಮರಾಗಿ ಇಟ್ಕೊಂಡ್ರು. ಅನೇಕ ಹಿರಿಯರ ಹೋರಾಟದಿಂದ ಮತ್ತೆ ಈ ದೇಶಕ್ಕೆ ಸ್ವತಂತ್ರ ಪಡೆದು ನಾವು ಎಪ್ಪತ್ತಾರು ವರ್ಷಗಳಾಯಿತು. ಇಡೀ ಪ್ರಪಂಚದಲ್ಲಿ ಒಂದು ಕಡೆ ಹೋದ್ರೆ ಎಲ್ಲ ಮುಸಲ್ಮಾನ್ ರಾಷ್ಟ್ರಗಳು, ಅವ್ರಿಗೆ ಒಂದೇ ದೇವರು ಮಸೀದಿ. ಇನ್ನೊಂದು ಕಡೆ ಹೋದ್ರೆ ಕ್ರಿಶ್ಚಿಯನ್ ರಾಷ್ಟ್ರಗಳು, ಅವ್ರಿಗೆ ಒಂದೇ ದೇವಾಲಯ ಚರ್ಚ್. ನಮಗೆ ಕೋಟ್ಯಾನು ಕೋಟಿ ದೇವರುಗಳು, ಹಳ್ಳಿ ಹಳ್ಳಿಗೂ ದೇವರು. ನಮ್ಮೂರ ಗ್ರಾಮ ದೇವತೆ ಮಾರಮ್ಮ, ವೇಣುಗೋಪಾಲ ಸ್ವಾಮಿ, ಆಂಜನೇಯ, ನವಗ್ರಹ, ಈ ರೀತಿ ನಾವೇ ಒಂದೊಂದು ಹಳ್ಳಿಯಲ್ಲಿ ನಾಲ್ಕಾರು ದೇವರುಗಳನ್ನ ಕಾಣುವಂತ ಸಂಸ್ಕೃತಿ ಇರ್ತಕ್ಕಂಥ ದೇಶ ನಮ್ಮದು. ನಮ್ಮ ಆತ್ಮೀಯರು ಶಶಿಕಾಂತ್ ರಾವು ಅವರ ತಂಡದವರು ಪ್ರಕಾಶ್ ದಿಂಡಗೆ, ಗಂಗಾಧರ ಕಂಬಿಮಠ ಮತ್ತೆ ಅಜಯ್ ಕುಮಾರ್ ಅವರು ಸೇರಿ ಏನಾದರೂ ಸಮಾಜದ ಬಗ್ಗೆ ನಿತ್ಯ ಚಟುವಟಿಕೆಗಳಲ್ಲಿ ಇರಬೇಕು ಅಂತೇಳಿ ಇವತ್ತು ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಇನ್ನು ಬಾಗಲಗುಂಟೆ ಬಸ್ ನಿಲ್ದಾಣದಿಂದ ಕಲಾ ತಂಡಗಳೊಂದಿಗೆ ಭುವನೇಶ್ವರಿ ಭಾವಚಿತ್ರವನ್ನ ಎತ್ತಿನ ಗಾಡಿಯಲ್ಲಿ ಕರೆತಂದವು. ಉದ್ಘಾಟನಾ ಭಾಷಣ, ಐದು ಜನ ಸಾಧಕರಿಗೆ ಸ್ಮರಣಿಕೆ ಮತ್ತು ಐದು ಸಾವಿರ ನಗದು, ವಿಚಾರಗೋಷ್ಠಿ, ಕವಿಗೋಷ್ಠಿ, ನೃತ್ಯ, ಸಂಗೀತ ಕಾರ್ಯಕ್ರಮಗಳು ಮತ್ತು ಸಮಾರೋಪ ಜರುಗಿತು ಎಂದು ಅಧ್ಯಕ್ಷ ಶಶಿಕಾಂತ್ ರಾವ್ ತಿಳಿಸಿದರು.
ಬಹಳ ಐನೂರು ವರ್ಷಗಳ ಸತತ ಹೋರಾಟ ನಾಳೆ ಫಲ ಕೊಡ್ತಾ ಇದೆ. ಆದ್ರಿಂದ ಈ ದಿವಸ ಎಲ್ಲ ಕಡೆ ಸಂಭ್ರಮ ಇಂದಿನಿಂದಲೇ ಪ್ರಾರಂಭ ಆಗಿದೆ. ಇವತ್ತಿನ ದಿವಸ ನಮ್ಮ ದಾಸಹಳ್ಳಿಯ ಜನಪ್ರಿಯ ಶಾಸಕರು, ದಾಸಹಳ್ಳಿಯ ಶಾಸಕ ರತ್ನ ಅಂತ ಹೇಳಿ ಬಿರುದು ಬಿರುದಾಂಕಿತರಾದಂತಹ ಮುರಣ್ಣನವರ ಮನೆಯಲ್ಲಿ ಸಹಸ್ರಾರು ಜನ ಇವತ್ತು ಅವರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ. ಆದ್ರೂ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆಗ ಸಮಯಕ್ಕೆ ಸರಿಯಾಗಿ ಬಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಈ ಒಂದು ನಮ್ಮ ಸಾಹಿತ್ಯ ಸಂಭ್ರಮ ಕಾರ್ಯ ಕಾರ್ಯಕ್ರಮಕ್ಕೆ ಅವರನ್ನು ನಾನು ತುಂಬ ಹೃದಯದಿಂದ ಸ್ವಾಗತಿಸಿದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತ ಕೋರಬೇಕು ಅಂತ ಹೇಳಿ ಬಯಸ್ತೇನೆ.
ಬಹಳ ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ
ಮೊಬೈಲ್ ತಾಳಿ ಸರ್.
ಸಾಹಿತ್ಯ ಸೇವೆಯನ್ನು ಮಾಡಿ ಬಹಳ ಒಂದು ಕಲೆಯ ಪ್ರದರ್ಶನವನ್ನು ನೀಡಿ ಹಿರಿಯ ಕಲಾವಿದರಾಗಿರ್ತಕ್ಕಂತಹ ಇವರು ನಿವೃತ್ತ ಕಿರ್ಲೋಸ್ಕರ್ ಆ, ಕಿರ್ಲೋಸ್ಕರ್ ಎಂಪ್ಲಾಯ್ ಹಾಗೂ ಕಿರ್ಲೋಸ್ಕರ್ದೇ ಒಂದು ತಂಡ, ನೀವೆಲ್ಲ ಕೇಳಿರ್ತೀರಾ ಕಿರ್ಲೋಸ್ಕರ್ ಸತ್ಯ ಅಂತ ಹೇಳಿ.
ಇನ್ನು ಸಮಾರಂಭದಲ್ಲಿ ಶಶಿಕಾಂತ್ ರಾವ್ ಸಂಪಾದಿತ ಕೃತಿ ಸ್ನೇಹಜೀವಿ ಸಂಕ್ರಾಂತಿ ಎರಡು ಬಿಡುಗಡೆ ಮಾಡಲಾಗಿದೆ. ಬಳಗದ ಅಧ್ಯಕ್ಷ ಪ್ರಕಾಶ್ ಎನ್ ಜಿಂಗಾಡೆ, ಹಿರಿಯ ಸಾಹಿತಿ ದ್ವಾರನಕುಂಟೆ ಪಾತಣ್ಣ, ನಗರ ಜಿಲ್ಲಾ ಕಸಾಪ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ, ಸಮಾಜ ಸೇವಕ ಲಕ್ಷ್ಮಣ್ ಗೌಡ, ಜೆ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಬಿಎನ್ ಜಗದೀಶ್, ಕವಿಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಭರತನಾಟ್ಯ ಕಲಾವಿದೆ ಪಿ ಚಂದನ ಅವರನ್ನ ಅಭಿನಂದಿಸಲಾಗಿದೆ. Prashanth Kenganahalli, News eighty one Kannada, Dasarahalli.